ಅಷ್ಟೇ
ಅವರು ಇವರು ಸತೀಶ್ ಕುಮಾರ್.
ಹಾಂ ಸರ್.
ಭಾಳ ಸಾರ್ಥಕ ಕೆಲಸ ಸರ್, ಖುಷಿ ಮಾತ್ರ.
ಎಷ್ಟೋ ಕಡೆ ಜಿಲ್ಲೆನಲ್ಲಿ ಸಿಗಲ್ಲ ಇಂಥ ವಾತಾವರಣ.
ಜಿಲ್ಲೆಗಿಲ್ಲ.
ಸ್ವಲ್ಪ ಹೆಲ್ಪ್ ತಗೊಳಮ್ಮ, ಇವೆಲ್ಲ ಜಗಳೂರ್ದೆಲ್ಲ.
ಹೌದೌದು, ಎಲ್ಲೂ ಇಲ್ಲ ಇದು.
ಅಣ್ಣ, ಈ ಕಾನ್ಸೆಪ್ಟ್ ಇಲ್ಲೇ ಇಲ್ಲ ಅಣ್ಣ ಇದು.
ನೀವು ರವೀಂದ್ರ ಭಟ್ಟರ್ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ಸ್ಟೇಟ್ ನ್ಯೂಸ್ ಪೇಜಿಗೆ ಬರಂಗ್ ಮಾಡಿ.
ನಿನ್ನೆ ಬೈದ್ರೆ ಸರ್, ಇಲ್ಲಿ ಏನಿದೆ ಗೊತ್ತಾ ಸರ್? ಸಾಹೇಬ್ರೆ, ಇಡೀ ಜಗಳೂರಿನ ನಗರವನ್ನು
ಇವೆಲ್ಲ ಓದ್ಬೇಕು ಮಕ್ಕಳು.
ಇಲ್ಲ, ಸರ್, ಕಾನ್ವೆಂಟ್ಗಳು ದುಡ್ಡು ಕೂರಿಸ್ತಾರೆ. ಇಲ್ಲಿ ಏನಿಲ್ಲದೆ ನಮ್ಮ ಸರ್ಕಾರ ಇಂಥ ಕೆಲಸ ಮಾಡ್ತದೆ ಅನ್ನೋದನ್ನ ಉಚಿತವಾಗಿ.
ಅಲ್ಲ, 16 ಖಾಸಗಿ ಬಿಲ್ಡಿಂಗ್
ಅಲ್ಲಲ್ಲ.
ಇದು ಬೇರೆ MLAಗಳಿಗೆ ಮಾದರಿ ಆಗ್ತದೆ.
ಅಲ್ಲ, ಖಾಲಿ ಇಲ್ಲದೆ ಇರೋಂಥ ಮನೆಗಳಲ್ಲಿ ಓದ್ತಾ ಇದ್ರು. ಇವತ್ತು ಬಹಳ.
ಸರ್, ಜನಪ್ರತಿನಿಧಿಗಳ ಮೊದಲು ಪ್ರಥಮ ಕರ್ತವ್ಯ ಇದು.
ಸರ್, ನಾನು ಇಲ್ಲಿ ಬಂದದ್ದು ಯಾವ್ದ್ರಿಂದ? ಇದರಿಂದ ನಹಿ ಜ್ಞಾನೇನ.
ಹೆಂಗೆ IAS
ಯಾಕಂದ್ರೆ ನನ್ನ ಹೆಂಗೆ ಮನೆ ಮನೆ ಮನೆಗೆ ಹೋಗ್ತೀನಿ ಹೋಗ್ತೀನಿ, ನನಗೆ ಯಾವ ಇಂಥ ಪರಿಚಯ ಇಲ್ಲ. ಹಾಗಾಗಿ ನನಗೆ ಒಂದು ತುಂಬ ಮಾರ್ಗದರ್ಶನ ಮಾಡಬೇಕಲ್ಲ ಹೇಳಬೇಕು.
122 ಮೆಂಬರ್ ಇದ್ದಾರೆ.
ನೀವೇ ಮಾಡಿದ್ರ? ಬನ್ನಿ ಸರ್ ನೀವು.
ಹಾಲಲ್ಲಿ ಫೋಟೋಸ್ ಇದೆಯಲ್ಲ ಸರ್, ಜವಾಹರ್ಲಾಲ್ ನೆಹರು ತಪ್ಪಾಗಿದೆ ಸರ್, ಅದು ತಿದ್ದಿಸಿ.
ಹ್ಞೂ ಸರ್, ಒಂದು ಎರಡು ಮೂರು ಅಕ್ಷರ ಹಂಗಾಗಿದೆ ಹೌದು.
ಜವಾಹರ್ಲಾಲ್ ಆಗಿತ್ತು.
ಜವಾಹರ.
ಅದಕ್ಕೆ ನಿಮ್ಮಂಥವ್ರು ನಾವು ಜಾಸ್ತಿ ಕರೆಯಲ್ಲ.
ಇಲ್ಲ, ಮಾಡಿಸ್ತೀರಿ ನೀವು.
ಸರ್, IAS.
ಒಳ್ಳೆ ಪ್ರಚಾರ ಮಾಡ್ತಾರೆ ಹಳೆ
ಇದು ಅನುದಾನ ಎಲ್ಲ ನಿಮ್ಮ ಸರ್ಕಾರದಿಂದ ಮಾಡ್ತಾರೆ. ಎಲ್ಲಿ ಏನು ತೆಗೆದಿದ್ದೆಲ್ಲ ತೆಗೆದ್ಬಿಟ್ಟು ಪೂರ್ತಿ ನನಗೆ ಅಲ್ಲಿರೋ ಬೆಂಗಳೂರಿನವರು ಭಾಳ ಸಹಕಾರ ಕೊಟ್ಟರು. ಜಿಲ್ಲಾ ಲೈಬ್ರರಿ ಗ್ರಂಥಪಾಲಕರಿದ್ದಾರಲ್ಲ, ಆಫೀಸರು ಪುಟ್ಟಸ್ವಾಮಿ, ಒಂದು ಮಾತು ಹೇಳಿದ್ರೆ ಅದು ಎಲ್ಲಿ ತರ್ತಾರೋ ಏನು ಎಲ್ಲ ನಾವು ಕಣ್ಣು ಮುಚ್ಚಿ ಕಣ್ಣು ಕೊಡೋರಿಗೆಲ್ಲ ರೆಡಿ ಮಾಡಿ ಇಟ್ಟಿರ್ತಾನೆ ಮನುಷ್ಯ.
ಸರ್.
ಸಾಹೇಬ್ರನ್ನ ಒಂದ್ಸರಿ ಹೇಳಿದ್ದೆ, ಈ ಮಧ್ಯ ಕರ್ನಾಟಕದಲ್ಲಿ ಜಗಳೂರನ್ನ ಅಲ್ಲ ಅಲ್ಲಿ ಬಂದಾಗ.
ಇಲ್ಲಿಗೊಂದ್ಸಲ ಕರ್ಸ್ಬೇಕು ಅವ್ರಿಗೆ.
ಇಲ್ಲಿ ಲೈಬ್ರರಿ ಬರಲಿಲ್ಲ. ಹಾಗಾಗಿ ಅದು ನಿಮ್ಮನ್ನು ನಾನು ಯಾಕೆ ಮೇಲಿನ ಮೇಲೆ ಹೇಳ್ತಿದ್ದೆ ಅಂದರೆ, ಇವರಿಂದ ನಮಗೆ ಕೇವಲ ನಾಳೆ 2 ದಿನ ಈ ಸಾಹಿತ್ಯ ಸಮ್ಮೇಳನ ಮುಗಿದು ಹೋಗೋದಲ್ಲ, ನಿಮ್ಮ ನಿರಂತರವಾಗಿ ಒಂದು ಟೀಮ್ ಇತ್ತು ಇಲ್ಲಿ. ಹಾಗಾಗಿ ನಾ ಇಲ್ಲಿ ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೆ
IAS ಸಂಬಂಧಪಟ್ಟಂತ ನೋಡು, ಎಷ್ಟು
ಎಲ್ಲವೂ ಇದಾವೆ, ಎಲ್ಲವೂ ಇದಾವೆ.
ಪುಸ್ತಕ
ಅದು ಹೇಳಿದ್ರಲ್ಲ ಸರ್ ಇವರು.
ಸರ್ಕಾರ ಏನು ಬಡದ್ರೇನು ಸರ್?
ಎಲ್ಲ ಕಡೆಗೆ ಯಾಕೆ ಹಿಂಗ್ ಮಾಡಿಲ್ಲ ಅಂತ.
ಅಲ್ಲ, ಇಲ್ಲಿನೂ ಮಾಡಿರ್ಲಲ್ಲ, ಯಾವ್ದೋ ಒಂದು ಮೂಲೆ ಬಿದ್ದಿತ್ತದು.
ಅಲ್ಲ, ಇವ್ರಿಗೆ
ಅಲ್ಲ, ಜನಪ್ರತಿನಿಧಿಗೆ ಮೈಂಡಲ್ಲಿ ಒಂದು ಕನಸು ಇರ್ಬೇಕಲ್ಲ ಸರ್, ನಾನು ಈ ಥರ ಮಾಡ್ಬೇಕು.
ಸರ್, ಇವ್ರ ಇಚ್ಛಾಶಕ್ತಿ ಆಗಿದೆ.
ರೇರೆಸ್ಟ್ ಪ್ಲೇಸಸ್ ನಾವು ನೋಡಿದ್ವಿ.
ಗುರುಗಳೇ ನೋಡಿ, ಯಾವತ್ತೆ ನೀವು ಡಾಕ್ಟರ್ ಕಲ್ಕೋತಿದ್ದೆ, ಇವರಿಗೆ ಬರದ ನಾಡು ಬರದ ನಾಡು ಅಂತ ಇರೋಂಥದ್ದನ್ನ ಬಂಗಾರದ ನಾಡಾಗಿ ಪರಿವರ್ತನೆ ಆಗ್ತದೆ ಶೈಕ್ಷಣಿಕವಾಗಿ. ಆಮೇಲೆ ನಮಗೆ ಯಾವತ್ತೂ ಶಿಕ್ಷಣಕ್ಕಿತ್ತು, ಜಲ ವಿಷಯದಲ್ಲಿಯೂ ನಮಗೆ ಭಾಳ ಹಿನ್ನಡೆ ಇತ್ತು. ಅದನ್ನು ಈ ಕೆಲಸ ಮುಗ್ದಂಗಾಯಿತು. ನಿಲ್ಲಿಸ್ಬಿಡೋದು.